ಸ್ನೇಹಿತರೆ, welcome to my live. ಎಲ್ಲರೂ ಹೇಗಿದ್ದೀರಾ? ಸ್ಕ್ರೀನ್ ಮೇಲೆ ಬೇಗ, ಸಾರಿ, ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಲೈವ್ಗೆ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಬೇಗ ಬೇಗ ಜಾಯಿನ್ ಆಗಿ, ಕಮೆಂಟ್ ಹಾಕಿ. ಎಲ್ಲರೂ ಹೇಗಿದ್ದೀರಾ? ಎಲ್ಲರದ್ದು ಕಾಫಿ ಆಯಿತಾ? ಗುಡ್ ಈವ್ನಿಂಗ್ ಸ್ನೇಹಿತರೆ. ಎಲ್ರದ್ದು ಕಾಫಿ ಆಯಿತಾ? Welcome to live. ಬೇಗ ಬೇಗ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಲೈವಿಗೆ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ ಸ್ನೇಹಿತರೆ. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಲೈವಿಗೆ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಬೇಗ ಬೇಗ ಲೈವಿಗೆ ಜಾಯಿನ್ ಆಗಿ ಸಪೋರ್ಟ್ ಮಾಡಿ. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಲೈವಿಗೆ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ ಸ್ನೇಹಿತರೆ. ಬೇಗ ಬೇಗ ಲೈವಿಗೆ ಜಾಯಿನ್ ಆಗಿ, ಕಮೆಂಟ್ ಮಾಡಿ. ಗುಡ್ ಈವ್ನಿಂಗ್, ಎಲ್ರದ್ದು ಕಾಫಿ ಆಯಿತಾ?
Hi, hello, good evening ಸ್ನೇಹಿತರೆ, welcome to my live. ಎಲ್ರದ್ದು coffee ಆಯಿತಾ? ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಲೈವಿಗೆ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ ಸ್ನೇಹಿತರೆ. ಹಾಗೆ ನನ್ನ ಚಾನಲ್ಗೆ ಯಾರೆಲ್ಲ ಕನೆಕ್ಟ್ ಆಗಿಲ್ಲ, ಕನೆಕ್ಟ್ ಆಗಿ, ವಿಡಿಯೋಸ್ನ ನೋಡಿ, ಕಮೆಂಟ್ ಹಾಕಿ. ಲೈವ್ ಮುಗಿದ್ಮೇಲೆ ನಾನು ಕೂಡ ರಿಟರ್ನ್ ಕನೆಕ್ಟ್ ಆಗ್ತೀನಿ. ಎಲ್ಲರೂ ಹೇಗಿದ್ದೀರಾ? ಟೆಕ್ನಿಷಿಯನ್ ಬ್ರದರ್ ಬಂದರು. First like. Okay okay, thank you, thank you so much. Welcome to my live. Coffee ಆಯಿತಾ ಮೇಡಮ್? ಆಯಿತು ಬ್ರದರ್, ಕಾಫಿ ಆಯಿತು ನಮ್ಮದು ಇವಾಗ ತಾನೆ. ನಿಮ್ದು ಆಯಿತಾ? ನಿಮ್ಮದು ಓಕೆ. ಊಟ ಊಟ ನಿಮ್ಮದು ಊಟ ಆಯಿತಾ ನಿಮ್ಮದು? ಹೇಗಿದ್ದೀರಾ? ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಲೈವಿಗೆ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಬೇಗ ಬೇಗ ಲೈವಿಗೆ ಜಾಯಿನ್ ಆಗಿ, ಕಮೆಂಟ್ ಮಾಡಿ. ನೆನ್ಪಿಟ್ಕೊಂಡಿದ್ದೀರಾ? ಹೌದೌದು ಬ್ರದರ್, ನೆನ್ಪಿಟ್ಕೊಂಡಿದ್ದೀನಿ. ಊಟ ಆಗಿ ವಾಷಿಂಗ್ ಕ್ಲಾತ್ಸ್. Okay okay. ಒಬ್ರೇನಾ ಬ್ರದರ್ ಇರೋದು? ನೀವೇ ವಾಶ್ ಮಾಡ್ಕೊತೀರಾ ಬಟ್ಟೆ ಎಲ್ಲ? ಏನು ಊಟ ಮಾಡಿದ್ರಿ ನೀವಿವತ್ತು? ನಾನಿವತ್ತು ಪಲಾವು ಬ್ರದರ್, ಪಲಾವ್ ಪಲಾವ್ ಪಲಾವ್. ಸಾರಿ, ವಾಷಿಂಗ್ ಮಿಷಿನ್ ಇದೆ. Okay okay.
ನಾನು ಇವಾಗ ಜಸ್ಟು ಇನ್ನು ಮಿಷಿನ್ಗೆ ಹಾಕಿಲ್ಲ, ನೆನೆಸ್ತಾ ಇದ್ದೀನಿ. ನೆನೆಸಿಟ್ಟು ಆಮೇಲೆ ನೈಟ್ ಹಾಕ್ತೀನಿ ಮಿಷಿನ್ಗೆ. ಒಬ್ಬನೇ ಇರೋದು. Home, washing machine, kitchen setup, everything company ಕೊಟ್ಟಿದೆ. ಹೌದಾ? ಓಕೆ ಓಕೆ, ಹಾಗಿದ್ರೆ ಏನು ತೊಂದರೆ ಇಲ್ಲ. ಎಲ್ಲ ಕೈಯಲ್ಲಿ ಮಾಡ್ಕೋಬೇಕು ಅಂದರೆ ಕಷ್ಟ ಆಗೋದು. ಹೌದು, ಒಬ್ಬನೇ ಇರೋದು, ಅದಕ್ಕೆ ಲೈವ್ ಚಾನಲ್ಸ್ ನೋಡ್ತಾ ಇರ್ತೀನಿ. ಓಕೆ ಓಕೆ, ಯಾರಿದ್ದೀರಾ ಕಮೆಂಟ್ ಮಾಡಿ. ಎಲ್ಲ ಮಾಯವಾಗಿದ್ದಾರೆ. ಇದು ಇನ್ನು ಯಾರು ಜಾಯಿನ್ ಆಗಿಲ್ಲ. ಇಲ್ಲ ಬ್ರದರ್, ಇನ್ನು ಯಾರು ಜಾಯಿನ್ ಆಗಿಲ್ಲ. ಈಗಲೇ ಲೈವ್ ಸ್ಟಾರ್ಟ್ ಆಗಿದ್ದ ನಿಮ್ಗೆ? ಹಾಂ ಹೌದು, ಇವಾಗ ತಾನೇ ಜಸ್ಟ್ ಸ್ಟಾರ್ಟ್ ಮಾಡಿದೆ ಲೈವ್. ಇವಾಗಿನ ಸ್ಟಾರ್ಟ್ ಮಾಡಿದೆ, ಇನ್ನು ಯಾರೂ ಜಾಯಿನ್ ಆಗಿಲ್ಲ. ಯಾವಾಗ ಜಾಯಿನ್ ಆಯ್ತಾರೋ ಗೊತ್ತಿಲ್ಲ. ಯಾರು ಇನ್ನ ಬಂದಿಲ್ಲ. ಅದು ಹೈಡಲ್ಲೇ ಇರ್ತಾರೆ, ಹೈಡಲ್ಲೇ ಹೋಗ್ತಾರೆ, ಯಾರು ಕಮೆಂಟು ಹಾಕಲ್ಲ. ಏನು ಎಜುಕೇಷನ್ ಮಾಡಿದ್ದೀರಾ ನೀವು? ನಮ್ಮದೇನು ಎಜುಕೇಷನ್ ಇಲ್ಲ ಬ್ರದರ್, ಎಸ್ ಎಲ್ ಸಿಗೆ ಸ್ಟಾಪ್. ಅವಾಗೆಲ್ಲ ಕಳಿಸ್ತಾನೆ ಇರಲಿಲ್ವಲ್ಲ ಸ್ಕೂಲ್ಗಳಿಗೆ. ಸ್ಕೂಲಿಗೆ ಕಳ್ಸೋರು ಅಂದರೆ ಒಂದು ಇಷ್ಟಂತ ಅವ್ರದ್ದು ರೂಲ್ಸ್ ಇರುತ್ತಲ್ವಾ, ಆ ಥರ ನಮ್ಮ ಮನೆಗಳಲ್ಲೂ.
ಆ ಥರ ರೂಲ್ಸ್ ಮಾಡಿ ಎಸ್ ಎಲ್ ಸಿಗೆ ಸ್ಟಾಪ್ ಮಾಡಿಸಿ, ಎಸ್ ಎಲ್ ಸಿ ಮುಗಿಸಿ ಆಮೇಲೆ I T I ಕಳಿಸ್ತೀವಿ ಅಂತ ಇದು ಮಾಡಿದ್ರು. I T ಐಯಲ್ಲಿ ಎಲೆಕ್ಟ್ರಾನಿಕ್ ಮೆಕ್ಯಾನಿಕ್ ತಗೊಳ್ಳಿ ತಗೊಳ್ಳಿ ಅಂತ ಇದು ಮಾಡಿದರು. ನಂಗೆ ಅದು ಎಲೆಕ್ಟ್ರಾನಿಕ್ ಮೆಕ್ಯಾನಿಕ್ ಒಂದು ಮಾರ್ಕ್ಸಲ್ಲಿ ಹೋಯ್ತು, ಎಲೆಕ್ಟ್ರಾನಿಕ್ ಮೆಕ್ಯಾನಿಕ್ ಸಿಗಲಿಲ್ಲ. ಸೊ ಅಲ್ಲಿ ಒಂದು ವರ್ಷ, ಅದು ಎರಡು ವರ್ಷ ಇರುತ್ತಲ್ವಾ, ಅದು ಅದು ಸಿಗಲಿಲ್ಲ. ಒಂದು ವರ್ಷದ್ದು ಟೈಲರಿಂಗ್ ಜಾಬ್ ಮಾಡ್ಕೊ, ಟೈಲರಿಂಗ್ ಕೆಲಸ ಇದನ್ನು ಮಾಡ್ಕೊಂಡು, ಇ ಎಮ್ ಮಾಡ್ಕೊಂಡು, ಕಟಿಂಗ್ ಆ್ಯಂಡ್ ಸ್ವಿಂಗ್ ಅಂತ ಬರುತ್ತಲ್ಲ, ಆ ಸೆಕ್ಷನಲ್ಲಿ ಒಂದು ವರ್ಷ ಕಲಿತು ಸ್ಟಾಪ್ ಮಾಡ್ದೆ ಅಷ್ಟೆ. ಹೈಡಲ್ಲಿ ಹೈಡಲ್ಲಿ ಹಾಗೆ ಹೋದರೆ ನಿಮಗೂ ವ್ಯೂಸ್ ಕೌಂಟ್ ಆಗಲ್ವಾ? ಅದು ನನಗೆ ಗೊತ್ತಿಲ್ಲ ಬ್ರದರ್, ವ್ಯೂಸ್ ಕೌಂಟ್ ಆಗ್ಬೋದು ಅನ್ಕೋತೀನಿ. ಆದರೆ ಒಂದೆರಡು ಮೆಸೇಜ್ ಮಾಡಿದರೆ ಸ್ವಲ್ಪ ಇದಲ್ವಾ? ಲೈಕ್ ಮಾಡಿ ಒಂದೆರಡು ಮೆಸೇಜ್ ಮಾಡೋದ್ರೂ ಎಷ್ಟೋ ಖುಷಿ ನಮಗೂ. ತುಂಬ ಜನ ಫ್ರೆಂಡ್ಸ್ ಅವರೇ ನಮಗೂ ಅಂತ ಹೇಳ್ಕೊಬೋದಲ್ವಾ? ಅಕ್ಕ, ನೀವು ಏಯ್ಟೀಸ್ ಜನ್ರೇಷನ್? ಇಲ್ಲ ಇಲ್ಲ, ಏಯ್ಟೀಸ್ ಅಲ್ಲ, ನೈಂಟೀಸು. Nineties generation. ನಾನು ನೈಂಟೀಸ್ ಓನ್ಲಿ. ಹೌದಾ? ಏನು ಜಾಬು ನಿಮ್ಮದು ಅಲ್ಲಿ ಬ್ರದರ್? ಇಲ್ಲಿಂದ ಎಲ್ರನ್ನೂ ಬಿಟ್ಟು ಅಲ್ಲಿಗೆ ಹೋಗಿದ್ದೀರಲ್ಲ, ಅದಕ್ಕೆ ಕೇಳಿದೆ, ಏನು ಅನ್ಕೋಬೇಡಿ.
Army vehicle maintenance, okay okay. ಓ ಹಂಗಾ, ಸರಿ ಸರಿ. ಮತ್ತೆ ನೀವು ಇಲ್ಲಿ ಪೇರೆಂಟ್ಸ್ ಎಲ್ಲ ಮೀಟ್ ಮಾಡಬೇಕು ಅಂದರೆ ಯಾವಾಗ ಬರ್ತೀರಾ? ಯಾವಾಗ ಲೀವ್ ಇರುತ್ತೆ ನಿಮ್ಗೆ? ಯಾವಾಗ ಲೀವ್ ಕೊಡ್ತಾರೆ ಬರಲಿಕ್ಕೆ? ಒಂದು ವರ್ಷಕ್ಕೆ ಕಳಿಸ್ತಾರೋ ಅಥವಾ ಆರು ತಿಂಗ್ಳಿಗೆ ಕಳಿಸ್ತಾರೋ? ಹೋಗ್ತೀವಿ ಊರ ಕಡೆ ಅಂದರೆ. Brother, poor life poor life ಸಾಕಾಗಿದೆ ಅಕ್ಕ, ಮನಿ ಬೇಕಲ್ವಾ ಫ್ಯಾಮಿಲಿನ ಸೇಫಾಗಿ ಇಟ್ಕೊಳ್ಳೋಕೆ. ಹೌದು ಹೌದು ಬ್ರದರ್, ಅದಂತೂ ನಿಜ. ಏನಂದರೆ ಈ ನಮಗೆಲ್ಲ ಹೆಂಗೆ ಅಂದರೆ ಇದಕ್ಕೆ ಸಾಕಾದ ಒಂದಕ್ಕೆ ಸಾಕಾದ್ರೂ ಇನ್ನೊಂದಕ್ಕೆ ಸಾಕಾಗಲ್ಲ. ಆ ಜನ್ರೇಷನ್ ಅದೇ ರೀತಿನೇ ಬದುಕಿ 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 ಒಂಥರ ಜೀವನನೇ ಜಿಗುಪ್ಸೆ ಬಂದ್ಬಿಟ್ಟಿರುತ್ತೆ. ಈಗ ಪೇಮೆಂಟ್ ತಗೋತೀವಿ, ತಗೊಂಡ್ರೆ ಒಂದು ಬಾಡಿಗೆ ಕಟ್ಟಿದರೆ, ಒಂದು ರೇಷನ್ ತಗೊಂಡ್ರೆ ನೆಕ್ಸ್ಟ್ ಇನ್ನೊಂದಕ್ಕಿರಲ್ಲ. ಒಂದು ಮಕ್ಳಿಗೆ ಕಟ್ಲಿಕ್ಕಾಗಲಿ, ಫೀಸ್ಗೆ ಒಂದೇನಾದ್ರು ತಗೋಬೇಕು ಎಕ್ಸ್ಟ್ರಾ. ಏನಾದರೂ ಒಂದು ಎಕ್ಸ್ಟ್ರಾ ತಗೊಂಡ ಒಂದು ತಿಂಗಳು ಅಂದರೆ ಇನ್ನು ಅದನ್ನು ನಾವು ಸರಿ ಮಾಡ್ಕೊಳ್ಳೋಕ್ಕೆ, ಸಮ ಮಾಡ್ಕೊಳ್ಳೋಕ್ಕೆ ಇನ್ನು ಆರು ತಿಂಗಳು ಒದ್ದಾಡಬೇಕು. ಹಂಗಿರುತ್ತೆ ಲೈಫ್ ಇವಾಗ. ಅದು ನೋಡ್ರಿ, ಎಲ್ಲ ದುಬಾರಿ ಬೇರೆ ಇವಾಗ, ಏನು ತಗೊಳ್ಳೋದು ಕಷ್ಟನೇ. Yearly once one month, okay, one month ಇರುತ್ತಾ? ಹಂಗಾರೆ ಒಂದೇ ಸಲ ವರ್ಷಕ್ಕೆ ಒಂದೇ ಸಲ ಬರೋದು. ಫುಲ್ ಇರ್ತೀರಾ ಒಂದು ತಿಂಗಳು, ಇಲ್ಲ ಹೋಗ್ಬಿಡ್ತೀರಾ ಸ್ವಲ್ಪ ದಿವಸ ಇದ್ದು? ಮೊದಲಿನಾಗಿಲ್ಲ ಅಲ್ವಾ ಈಗ ಜನ್ರೇಷನ್ನು ಚೇಂಜ್ ಆಗಿದೆ. ಮನಿ ಇದ್ದರೆ ಸ್ವಲ್ಪ ಆದಷ್ಟು ಪ್ರಾಬ್ಲಮ್ಸ್ ಕಡಿಮೆ ಇರುತ್ತೆ ಲೈಫಲ್ಲಿ. ಹೌದು ಬ್ರದರ್, ಕೈಯಲ್ಲಿ ಕಾಸಿದ್ರೆ ನಾಡೆಲ್ಲ ನಂಟು ಅಂತ ಹೇಳ್ತಾರಲ್ಲ ಹಂಗೆ. ನೆಕ್ಸ್ಟ್ ಹಾಲಿಡೇಸ್ ಏಪ್ರಿಲಲ್ಲಿದೆ. ಓ ಓಕೆ ಓಕೆ. ಫ್ಯಾಮಿಲಿ ಜೊತೆಯಲ್ಲಿ ಇರ್ತೀನಿ ತರ್ಟಿ ಡೇಸು ಅಕ್ಕ. ಓಕೆ ಓಕೆ, ಒಳ್ಳೇದಲ್ವಾ. ಅವ್ರಿಗೂ ಇದ್ದಾರೆ, ನಮ್ಮ ಮಗ ಬಂದಿದ್ದಾರೆ, ಇದ್ದಾರೆ ಜೊತೇಲಿ, ಇನ್ನೂ ಖುಷಿ ಇರುತ್ತಲ್ವ. ವರ್ಷಕ್ಕೊಂದ್ಸಲನಾರು ಜೊತೆಗಿದ್ದರೆ ಅವ್ರಿಗೂ ಖುಷಿ ಇರುತ್ತೆ. ದುಡ್ಡಿಲ್ಲ ಅಂದ್ರೆ ಇವಾಗ ಏನು ಲೆಕ್ಕನೇ ಇಲ್ಲ.
ನನ್ನ ಮಗಳನ್ನ ನೋಡೋಕ್ಕೆ ವೆಯ್ಟಿಂಗ್. ಓಕೆ ಓಕೆ, ಎಲ್ರಿಗೂ ಖುಷಿ ಅಲ್ವಾ ಮಕ್ಕಳು ಅಂದರೆ. ಎಷ್ಟು ವರ್ಷದವಳು? ಚಿಕ್ಕವಳ ಇಲ್ಲ ಸ್ವಲ್ಪ ದೊಡ್ಡವಳಾಗಿದ್ದಾಳ? ಅವ್ರಿಗೂ ಏ ಅಪ್ಪ ಬರುತ್ತೆ ಅನ್ನೋ ಖುಷಿ ಇರುತ್ತೆ, ನಿಮಗೆ ಮಗಳು ನೋಡೋ ಖುಷಿ. Five years, L K G. Okay okay, ಚಿಕ್ಕವಳು ಹಂಗಾದ್ರಿನ್ನ.